ಇತ್ತೀಚೆಗೆ ಭತ್ತದ ಬೆಲೆ ಹೆಚ್ಚಳವಾಗಿರೋದ್ರಿಂದ ಹಲವು ರೈತರು ಪಾಳುಬಿದ್ದ ಗದ್ದೆಗಳನ್ನ ಉತ್ತಿ ಬಿತ್ತಿ ಭತ್ತ ಬೆಳೆಯಲು ಮುಂದಾಗಿದ್ದಾರೆ. ಆಟೋ ಗೆಳೆಯರು Kaatera ಸಿನಿಮಾದಿಂದ ಪ್ರಭಾವಿತರಾಗಿ ತಾವು ಭತ್ತ ಬೆಳೆಯಲು ಮುಂದಾಗಿದ್ದಾರಂತೆ. ಹಾಗಾದ್ರೆ ಈ ಸ್ಟೋರಿ ತೋರಿಸ್ತೀವಿ ನೋಡಿ.
ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಬಂಗಾರದ ಮನುಷ್ಯ ಸಿನಿಮಾದಿಂದ ಬಹಳಷ್ಟು ಜನ ಬದುಕಿನಲ್ಲಿ ಪರಿವರ್ತನೆ ಕಂಡುಕೊಂಡ ಕಥೆಗಳಿವೆ. ಸದಭಿರುಚಿಯ ಎಷ್ಟೋ ಚಲನಚಿತ್ರಗಳು ಜನರ ಮನಸ್ಸಿನ ಮೇಲೆ ಪರಿಣಾಮ ಬೀರಿ ಪರಿವರ್ತನೆ ಹೊಂದಿದ ನಿದರ್ಶನಗಳಿವೆ. ಅದೇ ರೀತಿ ಈಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ Kaatera ಸಿನಿಮಾ ಪ್ರೇರಣೆಯಿಂದ ನರಸಿಂಹರಾಜಪುರ ತಾಲೂಕಿನ ನಾಲ್ವರು ಆಟೋ ಚಾಲಕರು ರೈತಾಪಿ ಕೆಲಸಕ್ಕೆ ಇಳಿದಿದ್ದಾರೆ. ಆಟೋ ಚಾಲಕರಾಗಿರುವ ನರಸಿಂಹರಾಜಪುರ ನೇತಾಜಿನಗರದ ಅರುಣ್, ಜೈಲ್ ರಸ್ತೆಯ ಮಂಜು, ಇಳುವಳ್ಳಿಯ ಶ್ರೀಕಾಂತ್ ಮತ್ತು ಸುನೀಲ್ ಈಗ ಭತ್ತ ಬೆಳೆಯುವ ಮೂಲಕ ರೈತರಾಗುವ ಸಾಹಸಕ್ಕೆ ಇಳಿದಿದ್ದಾರೆ. ಹಿನ್ನಿರು ಜಾಗದಲ್ಲಿ ಕೃಷಿ ಮಾಡಿದ ಗೆಳೆಯರು ದರ್ಶನ್ ಬಾಸ್ ಅಭಿಮಾನಿಗಳ ಸಂಘವನ್ನ ನೋಂದಣಿ ಮಾಡಿಸಿಕೊಂಡಿರುವ ಈ ಆಟೋ ಚಾಲಕರು ದರ್ಶನ್ ಅವರ ಯಾವುದೇ ಸಿನಿಮಾ ಬಿಡುಗಡೆ ಆದರೂ ಅವರ ಕಟೌಟ್, ಬ್ಯಾನರ್ಗಳನ್ನ ಪಟ್ಟಣದ ತುಂಬ ಹಾಕಿಸಿ ಅಭಿಮಾನ ಮೆರೆಯುತ್ತಾರೆ. ಇದೀಗ Kaatera ಸಿನಿಮಾ ನೋಡಿದ ನಂತರ ನಾಲ್ವರು ಕೂಡ ತಾವು ಕೃಷಿ ಮಾಡಬೇಕು ಎಂಬ ನಿರ್ಧಾರಕ್ಕೆ ಬಂದಿದ್ದಾರೆ. ಜಾಗ ಎಲ್ಲಿದೆ ಅಂತ ಹುಡುಕುತ್ತಾ ಹೊರಟಾಗ ಮೆಣಸೂರು ಗ್ರಾಮದ ಬಳಿ ಭದ್ರಾ ಜಲಾಶಯದ ಹಿನ್ನೀರು ನಿಲ್ಲುವ ಜಾಗ ಸಿಕ್ಕಿತು. ಈ ಬಾರಿ ಮಳೆ ಕಡಿಮೆ ಆದ ಕಾರಣ ಇಲ್ಲಿ ತೇವಾಂಶದ ಜಾಗ ಮಾತ್ರ ಇದ್ದು ಬಹಳಷ್ಟು ಜನ ಇಲ್ಲಿ ಭತ್ತ ಬೆಳೆಯುತ್ತಿದ್ದಾರೆ. ನಾಲ್ವರು ಆಟೋ ಚಾಲಕರು ಕೂಡ ಇದೇ ಪ್ರದೇಶದ ಮೂರುವರೆ ಎಕರೆ ಜಾಗವನ್ನು ಗುರುತಿಸಿ ಉಳುಮೆ ಮಾಡಿ ಒಂದು ಪಾಯಿಂಟ್ ಹದಿನೈದು ಕ್ವಿಂಟಾಲ್ ಭತ್ತದಲ್ಲಿ ಸಸಿ ಮಡಿ ತಯಾರಿಸಿದ್ದಾರೆ. ಭತ್ತದ ಗದ್ದೆಗೆ ಪಕ್ಕದ ಖಾಸಗಿ ತೋಟದಿಂದ ನೀರು ನೀಡುವಂತೆ ಮನವಿ ಮಾಡಿಕೊಂಡಿದ್ದು ಇಂತಿಷ್ಟು ಭತ್ತವನ್ನು ನೀಡುವ ಒಪ್ಪಂದ ಮಾಡಿಕೊಂಡಿದ್ದಾರೆ. ಸಸಿಮಡಿಯಲ್ಲಿರುವ ಭತ್ತವನ್ನ ಪಕ್ಷಿ, ಕಾಡು ಪ್ರಾಣಿಗಳಿಂದ ರಕ್ಷಣೆ ಮಾಡಿಕೊಳ್ಳಲು ಚಳಿಯನ್ನು ಲೆಕ್ಕಿಸದೆ ಈ ಸ್ನೇಹಿತರು ರಾತ್ರಿಯೆಲ್ಲ ಅಲ್ಲಿಯೇ ಮಲಗುತ್ತಿದ್ದಾರೆ. ಸಸಿಮಡಿ ಚೆನ್ನಾಗಿ ಬಂದಿದ್ದು ಎರಡು ಮೂರು ದಿನದಲ್ಲಿ ನಾಟಿ ಕಾರ್ಯ ಆರಂಭಿಸಿದ್ದಾರೆ. Bureau report, Zee Kannada news.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.